ಬ್ರಿಟಿಷರು ನಮ್ಮ ದೇಶನ ಸುಮಾರು 200 ವರ್ಷಗಳ ಕಾಲ ಆಳಿದ್ರು. ಸಂಪೂರ್ಣವಾಗಿ ಲೂಟಿ ಹೊಡೆದ್ರು, ಕೊಳ್ಳೆ ಹೊಡೆದ್ರು. ಅಂತಹ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ್ದ ಬ್ರಿಟಿಷರು ಈಗ ತಮ್ಮ ಒಂದು F-35B ಅನ್ನೋ ಫೈಟರ್ ಜೆಟ್ಟು ಭಾರತದಲ್ಲಿ 2 ವಾರಗಳಿಂದ ಕೊಳಿತಾ ಬಿದ್ದಿದೆ. ಅದನ್ನು ರಿಪೇರಿ ಮಾಡಿಕೊಂಡು ವಾಪಸ್ ಒಯ್ಯೋದಿಕ್ಕೂ ಭಾರತೀಯರ ಸಹಾಯ ಬೇಕಾಗಿದೆ. ಜಿ ಹುಜೂರ್ ಅನ್ನೋ ಸಂಸ್ಕೃತಿ ಹಿಂದೆ ಇತ್ತು ಭಾರತದಲ್ಲಿ. ಅಮೆರಿಕ ದೊಡ್ಡಣ್ಣ, ಪಾಶ್ಚಿಮಾತ್ಯ ದೇಶಗಳಿಗೆ ಎದುರಬೇಕು, ಯಾಕಂದ್ರೆ ಅವರೆಲ್ಲ ಸ್ಟ್ರಾಂಗು, ನಾವು ಅವರ ಮುಂದೆ ವೀಕು. ಹಿಂದೆ ತಗ್ಗಿ ಬಗ್ಗಿ ನಡೆಯೋ ಸಂಸ್ಕೃತಿ ಇತ್ತು, ಹೆಚ್ಚು ಕಡಿಮೆ ಗುಲಾಮರ ರೀತಿನೇ ಬದುಕ್ತಾ ಇದ್ವಿ. ಆದ್ರೆ ಈಗ ಸಂಪೂರ್ಣ ಚಿತ್ರಣನೇ ಬದಲಾಗಿ ಹೋಗಿದೆ. ಜಿ ಹುಜೂರ್ ಸಂಸ್ಕೃತಿ ಸಂಪೂರ್ಣ ಖತಮ್ ಆಗಿದೆ. ನಾವ್ ಯಾರಿಗೂ ಬಗ್ಗಲ್ಲ, ತಗ್ಗೋ ಮಾತು ಮೊದಲೇ ಇಲ್ಲ ಅನ್ನೋದಕ್ಕೆ ಜೀವಂತ ಉದಾಹರಣೆ ಬ್ರಿಟಿಷರ ರಾಯಲ್ ನೇವಿಗೆ ಸೇರಿದ F-35B America ನಿರ್ಮಿತ ಫೈಟರ್ ಜೆಟ್ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ನಲ್ಲಿ ಒಂದು ಮೂಲೆಯಲ್ಲಿ ತುಕ್ಕು ಹಿಡಿತಾ ಬಿದ್ದಿರೋದೇ ಸಾಕ್ಷಿ. ಇನ್ನೂ ದೊಡ್ಡ ಮಟ್ಟದ ಹೀನಾಯ ಅವಮಾನ ಅವರಿಗೆ ಏನಪ್ಪಾ ಅಂದ್ರೆ ಪಾರ್ಕಿಂಗ್ ಫೀಸ್ ಕಟ್ಟಬೇಕಾದ ದುಸ್ಥಿತಿ ಬಂದೊದಗಿರೋದು ನೋಡಿ. ಪಾರ್ಕಿಂಗ್ ಚಾರ್ಜ್ ನ ಗೂಟ ಬಡಿತಾ ಇರೋದು ಯಾರು ಗೊತ್ತಾ? ಅದಾನಿ. ಸ್ನೇಹಿತರೆ, ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ನಿಮಗೆ ಈ ಯಾವ ವಿಚಾರಗಳು ಸಿಗೋದಿಲ್ಲ, ಎಲ್ಲವನ್ನು ಕವರ್ ಮಾಡಿದೀನಿ. ಸುಮಾರು 15 ದಿವಸಕ್ಕೂ ಹೆಚ್ಚಾಯ್ತು. ಸುತಾರಾಮ್ ಜಾಗ ಕದಲದೆ ಭಾರತ ಬಿಟ್ಟು ಹೋಗೋದಕ್ಕೆ ರೆಡಿನೇ ಇಲ್ಲ F-35. ಈ ಹಿಂದೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಅಂತ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಮಾಡಿತ್ತು ಭಾರತ ಸ್ವತಂತ್ರ ಬರೋದಕ್ಕೂ ಮುಂಚೆ. ಈಗ F-35B ಸಂಬಂಧ ಮೀಮ್ಸ್ಗಳು, ಶಾರ್ಟ್ಸ್ಗಳು, ಫನ್ನಿ ಫನ್ನಿ ರೀಲ್ಸ್ಗಳು ಆಗ್ತಾ ಇದಾವೆ. ಅಮೆರಿಕದ ಅತ್ಯಾಧುನಿಕ ಫೈಟರ್ ಜೆಟ್ಟು UKಯ ರಾಯಲ್ ನೇವಿಗೆ ಸೇರಿದ F-35B ಸಹ ಇಂಡಿಯಾನ ಕ್ವಿಟ್ ಮಾಡೋದಿಕ್ಕೆ ರೆಡಿ ಇಲ್ಲ ಅಂತ. ತಿರುವನಂತಪುರಂ ಏರ್ಪೋರ್ಟ್ ನ ದೊಡ್ಡ ಭಾಗನೇ ಆವರಿಸಿಕೊಂಡು ನಿಂತಿರೋದು ಈ ಜೆಟ್ಟು. VIP landing ಏರಿಯಾದಲ್ಲೇ ಲ್ಯಾಂಡ್ ಆಗಿ ಆಚೆ ಈಚೆ ಕದಲದೆ ನಿಂತಿರೋದು ಎಷ್ಟು ದಿವಸ ಅಂತ ಸಹಿಸೋದಿಕ್ಕೆ ಸಾಧ್ಯ? ಒಂದು ದಿವಸ, 2 ದಿವಸ, 3 ದಿವಸ ಬೇಡ, 4-5 ದಿವಸದವರೆಗೂ ಹೋಗ್ಲಿ ಅಂತ ಬಿಡಬಹುದು, ಒಂದು ಒಳ್ಳೆ ಗೆಸ್ಚರ್ ತೋರಿಸಿ. ಇದೇನ್ ಕರ್ಮ ನೋಡಿ, ಬಯಸದೆ ಬಂದ ನೆಂಟನ ರೀತಿ ಭಾರತದ ಏರ್ಪೋರ್ಟ್ ನ ದೊಡ್ಡ ಜಾಗವನ್ನ ಕಬ್ಜಾ ಮಾಡಿಕೊಂಡು ಕೂತು ಬಿಟ್ಟಿದೆ F-35B. ಇನ್ನು ನನ್ನಿಂದ ಸಹಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಕೇರಳ ಸರ್ಕಾರ ಸಹ ಡಿಸೈಡ್ ಮಾಡಿದೆ, ಜಡೀರಿ ಫೀಸು, ಹಾಕಿ ಪಾರ್ಕಿಂಗ್ ಚಾರ್ಜ್ ಅಂತ. ಈ ತಿರುವನಂತಪುರಂ ಏರ್ಪೋರ್ಟ್ ಅದಾನಿ ಅಂಡರ್ನಲ್ಲಿ ಬರೋದು. ಒಂದೆರಡು ದಿವಸ, 3-4 ದಿವಸ ಆದ್ರೆ ಬೇಕಾದ ಸೆಕ್ಯೂರಿಟಿ ಕೊಡಬಹುದು, ಮೇಂಟೆನೆನ್ಸ್ ನ ನೋಡಿಕೊಳ್ಬಹುದು. ಇದು ಓವರ್ ಅಲ್ವಾ? ಕೇರಳ ಸರ್ಕಾರ ಮತ್ತು ಅದಾನಿಯ ತಿರುವನಂತಪುರಂ ಏರ್ಪೋರ್ಟ್ ನ ಪೇಷನ್ಸ್ ನ ಕಟ್ಟೆ ಸಹ ಒಡೆದು ಹೋಗ್ಬಿಟ್ಟಿದೆ. ಇದೇನ್ ಕರ್ಮ, ನಮ್ಮ ಏರ್ಪೋರ್ಟ್ ಅಲ್ಲಿ ಬಂದು ಜಾಂಡ ಓಡ್ಬಿಟ್ಟಿದೆ. ನಮ್ಮ ದಿನಂಪ್ರತಿಯ ಬೇರೆ ಆಪರೇಷನ್ಸ್ ನ ಮಾಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ಇದರ ಕಡೆಗೆ ಕಾನ್ಸಂಟ್ರೇಷನ್ ಮಾಡ್ಬೇಕಾಗತ್ತೆ. ಮೀಡಿಯಾದವರು ಅವರು ಇವರು ಬರ್ತಾನೆ ಇರ್ತಾರೆ. ದೈನಂದಿನ ಕಾರ್ಯಗಳಿಗೆ ಅಡ್ಡಿ ಆತಂಕ ಅಡಚಣೆ ಆಗ್ತಾ ಇದೆ ಅನ್ನೋದು ಅದಾನಿಯ ಏರ್ಪೋರ್ಟ್ ಮತ್ತು ಕೇರಳ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿದೆ. ಅದಾನಿಯ ತಿರುವನಂತಪುರಂ ಏರ್ಪೋರ್ಟ್ ಅಂತೂ ತನ್ನ ಶಾಂತಿನೇ ಕಳ್ಕೊಂಡ್ಬಿಟ್ಟಿದೆ. ಸೆಕ್ಯೂರಿಟಿ ರೀಸನ್ ಬೇರೆ ಯಾವ ಪ್ಲೇನ್ಗಳು ಇದರ ಅಕ್ಕಪಕ್ಕನೂ ಬರೋದಕ್ಕೆ ಬಿಡಂಗಿಲ್ಲ. ನಿಮಗೆ ಗೊತ್ತಿರ್ಬೋದು, ಪೋರ್ಟ್ಗಳು, ಏರ್ಪೋರ್ಟ್ಗಳು, ಬಂದರುಗಳನ್ನೆಲ್ಲ ಮೇಂಟೆನೆನ್ಸ್ ಮಾಡೋದು, ಹಲವಾರು ಬಂದರುಗಳು ಮತ್ತು ಏರ್ಪೋರ್ಟ್ಗಳ ಒಡೆತನ ಅದಾನಿ ಗ್ರೂಪ್ದು. ಈಗ ಈಗ ಇದೇ ಅದಾನಿ ಏರ್ಪೋರ್ಟ್ ಇಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ಸ್ಟ್ಯಾಂಡರ್ಡ್ ಗೆ ತಕ್ಕಂತೆ ಪಾರ್ಕಿಂಗ್ ಫೀಸ್ ಕೊಡಿ ಅಂತ ಫೀ ಹಾಕಲಾಗಿದೆ. ಅದು 26,000 ರೂಪಾಯಿ ಪರ್ ಡೇ. ಇದಂಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಕೇಳ್ಬೋದು. ಈ ಏರ್ಕ್ರಾಫ್ಟ್ ಗಳು ಮತ್ತು ವಿಮಾನಗಳ ಪಾರ್ಕಿಂಗ್ ಫೀಸು ವೇರಿಯೇಷನ್ ಆಗುತ್ತೆ ಅವುಗಳ ತೂಕದ ಆಧಾರದ ಮೇಲೆ. ಸಣ್ಣ ಪುಟ್ಟ ವಿಮಾನಗಳ ಪಾರ್ಕಿಂಗ್ ಫೀಸು 5,000 ರೂಪಾಯಿಯಿಂದ ಶುರುವಾಗುತ್ತೆ, ಅದು ಪರ್ ಡೇಗೆ. ಗಲ್ಫ್ ಸ್ಟ್ರೀಮ್ ನಂತಹ ದೊಡ್ಡ ವಿಮಾನಗಳ ಪಾರ್ಕಿಂಗ್ ಫೀಸು ಪರ್ ಡೇಗೆ 50,000 ಸಹ ಆಗಬಹುದು. ಅಮೆರಿಕದ ಈ F-35B ನ maximum take off weight 27 metric ton. ಅದರ ತೂಕಕ್ಕೆ ಅನುಗುಣವಾಗಿ ಈಗ ಪಾರ್ಕಿಂಗ್ ಫೀಸ್ ನ ಜಡಿದಿರೋದು. ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕೆ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ಬ್ರಿಟಿಷರ ರಾಯಲ್ ನೇವಿಗೆ ಸೇರಿದ ಫೈಟರ್ ಜೆಟ್ಗೆ ಪಾರ್ಕಿಂಗ್ ಫೀ ಆಗ್ತಾ ಇರೋದು ಸರಿನಾ ತಪ್ಪಾ ಅಂತ. ಇನ್ನು ಮುಂದುವರೆದು ಹಲವರು ಹೇಳೋದು, ಈ ಫೀಸು ಬಹಳ ಕಡಿಮೆ ಆಯ್ತು, ದೊಡ್ಡ ಮೊತ್ತದ ಫೀಸ್ ಹಾಕ್ಬೇಕು, ಯಾಕಂದ್ರೆ ಇದಕ್ಕೆ ಸೆಕ್ಯೂರಿಟಿ ಸಹ ಕೊಡಲಾಗ್ತಾ ಇದೆ. CISF ಜವಾನ್ರು ಸಹ ಗ್ರೌಂಡ್ ಅಲ್ಲಿ ಸೆಕ್ಯೂರಿಟಿಗೆ ನಿಂತಿದ್ದಾರೆ. ಪೈಲಟ್ ಗೆ ಊಟ, ವಸತಿ ವ್ಯವಸ್ಥೆ ಎಲ್ಲವೂ ನಮ್ಮ ತಲೆ ಮೇಲೆ ಇರೋದ್ರಿಂದ ಇದರ ದುಪ್ಪಟ್ಟು ಫೀ ಹಾಕಿದ್ರು ಕಡಿಮೆನೆ ಅನ್ನುವರ ಸಂಖ್ಯೆಯನ್ನು ಕಡಿಮೆ ಇಲ್ಲ. ಈ ಒಂದು ಫೈಟರ್ ಜೆಟ್ ನ ಕಾಸ್ಟ್ 800ರಿಂದ 850, 900 ಕೋಟಿ. ಫುಲ್ಲಿ ಲೋಡೆಡ್ ಆದ್ರೆ ಸುಮಾರು 1,000 ಕೋಟಿವರೆಗೂ ಹೋಗುತ್ತೆ. ಕಡೆಗೂ ಭಾರತದ ಸಲಹೆಗೆ ಮಣಿದು ಬ್ರಿಟನ್ನ ರಕ್ಷಣಾ ಇಲಾಖೆ ಒಪ್ಪಿಗೆ ಸಹ ಸೂಚಿಸಿದೆ, ಸರಿ ಹ್ಯಾಂಗರ್ಗೆ ಇದನ್ನು ಶಿಫ್ಟ್ ಮಾಡಿ ಅಂತ. ಕಳೆದ 15 ದಿವಸದಿಂದ ಹಿಡಿದು ಮುಂದೆ ಎಷ್ಟು ದಿವಸ ಇದು ಭಾರತದಲ್ಲಿರುತ್ತೋ ಅಲ್ಲಿಯವರೆಗೂ ದಿನಂಪ್ರತಿ 25,000 ಪಾರ್ಕಿಂಗ್ ಫೀ ಕೊಡಬೇಕು. ಹ್ಯಾಂಗರ್ ಒಳಗೆ ಹಾಕೋದಕ್ಕೆ ಬ್ರಿಟಿಷ್ ಸರ್ಕಾರ ಒಪ್ಪಿರಬಹುದು, ಆದ್ರೂ ಭಾರತದ ಮೇಲೆ ಸಂಪೂರ್ಣವಾಗಿ ಭರವಸೆನೇ ಇಲ್ಲ ನೋಡಿ ಅವರಿಗೆ. ಎಲ್ಲಿ ಭಾರತ ನಮ್ಮ ಕಾಂಪ್ಲೆಕ್ಸ್ ಟೆಕ್ನಾಲಜಿನ ಕದ್ದು ಬಿಡ್ತಾರೋ ಅನ್ನುವ ಆತಂಕದ ನಡುವೆನೆ ಹ್ಯಾಂಗರ್ಗೆ ಶಿಫ್ಟ್ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟಿರೋದು. ಏನನ್ನೋ ಬ್ರಿಟಿಷ್ ನೇವಿ ಮುಚ್ಚಿಡ್ತಾ ಇದೆ ಭಾರತದಿಂದ ಅನ್ನೋದಕ್ಕೆ ಮತ್ತಷ್ಟು ಸಬೂತುಗಳು ಸಿಕ್ಕಿದಾವೆ. ನೀವೇ ನೋಡಿ, ಹ್ಯಾಂಗರ್ಗೆ ಹಾಕೋದಕ್ಕೆ ಟೋಯಿಂಗ್ ವೆಹಿಕಲ್ ಮೂಲಕ ಟೋ ಮಾಡ್ತಾ ಹ್ಯಾಂಗರ್ಗೆ ತರಬೇಕಾಗುತ್ತೆ. ಆ ಹ್ಯಾಂಗರ್ಗೆ ಶಿಫ್ಟ್ ಮಾಡುವ ಟೋಯಿಂಗ್ ಟ್ರಾಲಿ ಮತ್ತು ಅದನ್ನ ಟೋ ಮಾಡುವ ಸಿಬ್ಬಂದಿ ಸಹ ಬ್ರಿಟನ್ ನಿಂದನೇ ಬರ್ತಾರೆ ಅನ್ನೋ ಕಂಡೀಷನ್ ಹಾಕಿದೆ ಬ್ರಿಟಿಷ್ ಸರ್ಕಾರ. ಅಂದ್ರೆ ಭಾರತದ ಟೋಯಿಂಗ್ ಟ್ರಾಲಿ ಮತ್ತು ಭಾರತದ ಟೋಯಿಂಗ್ ಸಿಬ್ಬಂದಿಯನ್ನ F-35B ನ ಹ್ಯಾಂಗರ್ಗೆ ಟೋ ಮಾಡೋದಿಕ್ಕೆ ಒಪ್ಪಿಲ್ಲ ಬ್ರಿಟಿಷ್ ಸರ್ಕಾರ. ಎಷ್ಟರ ಮಟ್ಟಿಗೆ ಭಯಭೀತವಾಗಿದೆ ನೋಡಿ ಬ್ರಿಟಿಷ್ ಸರ್ಕಾರ. ಟೋ ಮಾಡೋ ಟೋಯಿಂಗ್ ವೆಹಿಕಲ್ ಮತ್ತು ಸಿಬ್ಬಂದಿ ಸಹ ನಮ್ಮವರೇ ಆಗಿರ್ಬೇಕು, ಭಾರತದವರಿಗೆ ಮುಟ್ಟೋದಕ್ಕೂ ಬಿಡಲ್ಲ ಅನ್ನುತ್ತೆ. ಕೇವಲ ಟೋ ಮಾಡೋದ್ರಿಂದ ಅದೆಂತ ಸೀಕ್ರೆಟ್ ನ ಭಾರತ ಕದಿಯೋದಿಕ್ಕೆ ಸಾಧ್ಯ? ಪ್ರಪಂಚದ 8ನೇ ಅದ್ಭುತ ಇರ್ಬೇಕಿದು. ಅತ್ಯಂತ ಅಡ್ವಾನ್ಸ್ಡ್ ಫೈಟರ್ ಜೆಟ್ 2 ವಾರಗಳಿಂದ ತುಕ್ಕಿಡಿತಾ ಬಿದ್ದಿದೆ ಭಾರತದ ಏರ್ಪೋರ್ಟ್ ಅಲ್ಲಿ. ಅದನ್ನ ಟೋ ಮಾಡುವ ಟೋಯಿಂಗ್ ವೆಹಿಕಲ್ ಮತ್ತು ಸಿಬ್ಬಂದಿ ಹೊರದೇಶದಿಂದ ಬಂದು ಟೋ ಮಾಡ್ತಾರಂತೆ. ಭಾರತ ಇದಕ್ಕೆ ಜಾಸ್ತಿ ಪ್ರತಿಕ್ರಿಯೆ ಕೊಡೋದಕ್ಕೆ ಹೋಗಿಲ್ಲ. ಹಾಳಾಗಿ ಹೋಗಿ ಏನಾದ್ರೂ ಮಾಡ್ಕೊಳ್ಳಿ, ನಮ್ಮ ಮತ್ತು ಬ್ರಿಟನ್ ಸರ್ಕಾರದ ನಡುವೆ ಉತ್ತಮ ಸಂಬಂಧ ಇದೆ, ಹಾಗಾಗಿ ನೀವು ಕೇಳಿದ್ದಕ್ಕೆಲ್ಲ ಓಕೆ ಅಂತ ಇದ್ದೀವಿ, ಆದಷ್ಟು ಬೇಗ ನಿಮ್ಮ ಜೆಟ್ ನ ರಿಪೇರಿ ಮಾಡಿಕೊಂಡು ಜಾಗ ಖಾಲಿ ಮಾಡಿ ಅಂತ ಭಾರತ ಸಹ ಮನವಿ ಮಾಡ್ಕೊಂಡಿದೆ. ಇಷ್ಟೊಂದು ಅಡ್ವಾನ್ಸ್ಡ್ ಫೈಟರ್ ಜೆಟ್ಗೆ ದಿನಂಪ್ರತಿ ಕೇವಲ 26,000 ಪಾರ್ಕಿಂಗ್ ಫೀಸು ಅಂದ್ರೆ ಯಾರೂ ನಂಬೋದಕ್ಕೆ ಸಾಧ್ಯ ಇಲ್ಲ. ಬಯಸದೆ ಬಂದ ನೆಂಟನ ರೀತಿ ಹೇಳ್ದೆ ಕೇಳದೆ ಭಾರತದ ಏರ್ ಸ್ಪೇಸ್ ಒಳಗೆ ನುಗ್ಗಿದ್ದು ಅಲ್ಲದೆ ಎಮರ್ಜೆನ್ಸಿ ಲ್ಯಾಂಡಿಂಗ್ ಹೆಸರಲ್ಲಿ ನಮ್ಮ ಏರ್ಪೋರ್ಟ್ ನ ದೊಡ್ಡ ಜಾಗನ ಕಬ್ಜಾ ಮಾಡ್ಕೊಂಡಿರೋದಲ್ದೆ ಕದಲದೆ 15 ದಿವಸದಿಂದ ಇಲ್ಲೇ ಜಾಂಡ ಓಡಿರೋದು. ಇಷ್ಟೆಲ್ಲಾ ತಲೆನೋವು ಕೊಡ್ತಾ ಇರೋ ಈ ಫೈಟರ್ ಜೆಟ್ಗೆ ಯಾಕೆ ಕಡಿಮೆ ಫೀ ಯಾಕೆ ಕನ್ಸೆಷನ್ ಕೊಡಬೇಕು? ನಾನು ಪ್ರಾರಂಭದಿಂದಲೇ ಹೇಳ್ತಾ ಇದ್ದೆ, F-35B emergency landing ಹೆಸರಲ್ಲಿ ಏನನ್ನು ಮುಚ್ಚಿಡ್ತಾ ಇದೆ, ಯಾವುದೋ ಸೀಕ್ರೆಟ್ ಮಿಷನ್ ಮೇಲೆ ಬಂದಿರೋದು ಇದು ಅಂತ. ಆದ್ರೆ ಕೆಲವರು ಕಮೆಂಟ್ ಮಾಡೋರು, ಇದು ಫೇಕ್ ನ್ಯೂಸ್, ಸುಳ್ಳು ಸುದ್ದಿ, ಯಾಕೆ ಇದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀರಾ ಅಂತ. ಸ್ನೇಹಿತರೆ, ನೀವು ಹೋಗಿ ಚೆಕ್ ಮಾಡಬಹುದು. ಟೈಮ್ಸ್ now ನಂತಹ ದೊಡ್ಡ ಸುದ್ದಿ ಸಂಸ್ಥೆಯಲ್ಲೇ ರಕ್ಷಣಾ ವಿಶೇಷಜ್ಞರು ಕೂತು ಚರ್ಚೆ ಮಾಡ್ತಾ ಇದ್ದಾರೆ, ಆರ್ಟಿಕಲ್ ಗಳನ್ನ ಬರೀತಾ ಇದ್ದಾರೆ. F-35B Bharat ಪ್ರವೇಶ ಮಾಡಿರೋದು ಕೇವಲ ಟೆಕ್ನಿಕಲ್ ಗ್ಲಿಚ್ ಇಂದ ಆಗಿರೋದಲ್ಲ, ಯಾವುದೋ ಸೀಕ್ರೆಟ್ ಮಿಷನ್ ಮೇಲೆ ಬಂದಿರೋದು. ಈಗ ಹೇಳಿ, ನಮ್ಮ ವರದಿ ಫೇಕಾ? ಇದು ಸಣ್ಣ ಪುಟ್ಟ ಬೇರೆ ಯಾವುದೋ ಸಾಮಾನ್ಯ ನಾಗರಿಕ ವಿಮಾನ ಆಗಿದ್ರೆ ಅಷ್ಟೊಂದು ತಲೆ ಕೆಡಿಸಿಕೊಳ್ಳೋ ಅವಶ್ಯಕತೆನೇ ಇರಲಿಲ್ಲ. ಫಿಫ್ತ್ ಜನರೇಷನ್ ನ ಅಡ್ವಾನ್ಸ್ಡ್ ಫೈಟರ್ ಜೆಟ್ F-35 ನ ಇತಿಹಾಸದಲ್ಲೇ ಅದು ಕೆಟ್ಟು ಇಷ್ಟು ದಿವಸ ಒಂದು ಕಡೆ ಲ್ಯಾಂಡ್ ಆಗಿರುವ ಯಾವುದೇ ರೆಕಾರ್ಡು ಇಲ್ಲ. ಜನರಲ್ ಲಾಜಿಕ್ ನೀವೇ ಯೋಚನೆ ಮಾಡಿ. ಅದು ಭಾರತದಲ್ಲೇ ಹಿಂಗ್ಯಾಕಾಗ್ಬೇಕು? ಅದು ಇರಾನ್ ಮತ್ತು ಇಸ್ರೇಲ್ ಯುದ್ಧ ನಡೀತಾ ಇದ್ದ ಸಂದರ್ಭದಲ್ಲಿ ಈ ಘಟನೆ ಯಾಕಾಗ್ಬೇಕು? ಇವರು ಪ್ರಾರಂಭದಲ್ಲಿ ಕತೆ ಹೇಳಿದ್ದೇನು? ಅರಬ್ಬಿ ಸಮುದ್ರದಲ್ಲಿ F-35B ಯುದ್ಧಾಭ್ಯಾಸ ಮಾಡ್ತಾ ಇತ್ತು. ವಾಯುಮಾನದ ವೈಪರೀತ್ಯದಿಂದಾಗಿ ಬ್ರಿಟಿಷ್ ರಾಯಲ್ ನೇವಿಯ HMC ಯುದ್ಧ ನೌಕೆಗೆ ಮರಳಿ ಲ್ಯಾಂಡ್ ಆಗೋದಿಕ್ಕೆ ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ಎಮರ್ಜೆನ್ಸಿ ಲ್ಯಾಂಡಿಂಗ್ ನ ಕೇರಳದ ತಿರುವನಂತಪುರಂನಲ್ಲಿ ಮಾಡಲಾಯಿತು ಅಂತ ಫಸ್ಟ್ ಹೇಳಿದ್ದು. ಅದಾದ ನಂತರ ಪೈಲಟ್ ಹೇಳಿದ್ದು ವಾಪಸ್ ಹೋಗೋದಕ್ಕೆ ಫ್ಯೂಯಲ್ ಇರ್ಲಿಲ್ಲ. ರೀಫ್ಯೂಲಿಂಗ್ ಮಾಡಿದ ನಂತರ ಹೇಳಿದ್ದು ಹೈಡ್ರಾಲಿಕ್ ಸಿಸ್ಟಮ್ ಫೇಲ್ಯೂರ್ ಆಗಿದೆ, ಟೇಕ್ ಆಫ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ. ನೋಡಿ, ಇಷ್ಟೆಲ್ಲ ಒಂದಕ್ಕೊಂದು ಸಂಬಂಧನೇ ಇಲ್ಲದೆ ಇರುವ ಸ್ಟೋರಿನ ಕುಕ್ ಮಾಡಿದ್ರೆ ಯಾರಿಗೆ ತಾನೇ ಅನುಮಾನ ಬರೋದಕ್ಕೆ ಸಾಧ್ಯ ಇಲ್ಲ? ಸದ್ಯ ಭಗವಂತನೇ ಬಚಾವ್ ಮಾಡ್ದ ಅನ್ಸುತ್ತೆ. ಈ ಜಂಕ್ ಯೂಸ್ಲೆಸ್ ಫೈಟರ್ ಜೆಟ್ ನ ಭಾರತ ಏನಾದ್ರೂ ಖರೀದಿ ಮಾಡಿದ್ರೆ ಕತೆ ಗೋವಿಂದ. ನಿಮ್ಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.